ಪಂಚಾಯಿತಿ ಒಳಗಡೆ ಇವತ್ತು ಎಲ್ಲ ನನ್ನ ಕೈಯಲ್ಲಾದಷ್ಟು ಮಾಡಿದ್ದೀನಿ. ಈಗ ಮುಖ್ಯವಾಗಿ ನಿಮ್ಮೂರಿಗೆ ಭಾಳ ಈ ಪಂಚಾಯತಿಗೆ ಪಶುಸಂಗೋಪನಾ ಆಸ್ಪತ್ರೆ ಇರಲಿಲ್ಲ. ಇಡೀ ಆರಣಿ ಪಂಚಾಯತಿ ದೊಡ್ಡ ಪಂಚಾಯತಿ ಆದ್ರೂ ಪಶುವೈದ್ಯ ಆಸ್ಪತ್ರೆ ಇರಲಿಲ್ಲ. ಇದಾಗಲೇಬೇಕು ಅಂತೇಳಿ ಭಾಳ ಹಠವನ್ನು ಕೃಷ್ಣೇಗೌಡರು ನನಗೆ ಒತ್ತಡ ಮಾಡಿದ್ರು. ಕರಡಹಳ್ಳಿಯವ್ರಿಗೆ ನಾನು ಮಾತು ಕೊಟ್ಟಿದ್ದೀನಿ, ಅದು ಮೊದಲು ಆದಮೇಲೆ ನಿಮಗೆ ಮಾಡ್ತೀನಿ ಅಂತ ಹೇಳಿದೆ. ಎರಡನೇದನ್ನು ವಿಶೇಷವಾಗಿ ಮಾಡಲೇಬೇಕು ಅಂತೇಳಿ ಮಾಡಿ ಇವತ್ತು ಅಧಿಕೃತವಾಗಿ ಓಪನ್ ಮಾಡಿದ್ದೀನಿ. ಈ ಭಾಗದ ರೈತರಿಗೆ ಅದರ ಅನುಕೂಲ ಆಗುತ್ತೆ. ಡಾಕ್ಟ್ರ್ ಕೊರತೆ ಇದೆ, ನೇಮಕಾತಿ ಮಾಡ್ತಾ ಇದ್ದೀವಿ. ಇನ್ನೊಂದು 6 ತಿಂಗಳು ಒಂದು ವರ್ಷದೊಳಗೆ ನೇಮಕಾತಿ ಆದಮೇಲೆ ಎಲ್ಲ ಕಡೆ ಡಾಕ್ಟ್ರು ಸಿಗ್ತಾರೆ, ಉಪಯೋಗ ಆಗುತ್ತೆ. ಇವತ್ತು 5 ರೂಪಾಯಿ ಸರ್ಕಾರದಲ್ಲಿ 1 ಲೀಟ್ರ್ ಹಾಲು ಹಾಕಿದ್ರೆ ಅದರ ಹೆಚ್ಚಿನ ಸಹಾಯಧನವನ್ನು ಸರ್ಕಾರ ಸಿದ್ದರಾಮಯ್ಯನವರು, DK Shivakumar ಮಾಡೋದ್ರಿಂದ ಕೊಡ್ತಾರೆ.